ನಾನ್ ಹೇಳ್ತಾ ಇರುವಂತಹ ಅಪ್ಡೇಟ್ ಅನ್ನ ಗಮನ ಕೊಟ್ಟು ಕೇಳಿ ವೀಕ್ಷಕರ. ಪ್ರತಿಯೊಬ್ಬರು ಕೂಡ ಯಾರ ಹತ್ರ ರೇಷನ್ ಕಾರ್ಡ್ ಇದೆ ನೋಡಿ, ಯಾರು ಕೂಡ ವಿಡಿಯೋನ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಗೃಹಲಕ್ಷ್ಮಿ ಯೋಜನೆ ಸೈಡ್ ಗಿಡಿ, ಮತ್ತೆ ಈ ಕಡೆಗೆ ಈ ಒಂದು ಅನ್ನಭಾಗ್ಯ ಯೋಜನೆ ಸೈಡ್ ಗಿಡಿ. ಸೊ ಇದರಲ್ಲಿ ಕೂಡ ನಿಮಗೆ 1000 ಹಣ ಸಿಗ್ತಾ ಇದು. ಇದು ಒಂದು ರಾಜ್ಯ ಸರ್ಕಾರದಲ್ಲ, ಕೇಂದ್ರ ಸರ್ಕಾರ ಸ್ಕೀಮ್ ಆಗಿರತ್ತೆ. ಸೊ ನಿಮಗೆ ರೇಷನ್ ಕಾರ್ಡ್ ಇದ್ರೆ ಸಾಕು, ಮತ್ತೊಂದು 1000 ಹಣವನ್ನ ನೀವು ಪಡ್ಕೊಳ್ಬಹುದು. ಸೊ ಹಾಗಾದ್ರೆ ಈ ಒಂದು ಯೋಜನೆ ಯಾವುದು, ಈ ಒಂದು ಯೋಜನೆಯನ್ನ ಯಾವಾಗಿನಿಂದ ಜಾರಿಗೆ ಮಾಡ್ತಾ ಇದ್ದಾರೆ, ಯಾವಾಗಿನಿಂದ ನೀವು ಪಡ್ಕೊಳ್ಬಹುದು, ಮತ್ತೆ ಹೇಗೆ ಅರ್ಜಿ ಸಲ್ಲಿಸಬೇಕು, ಏನೇನಿದೆ ಪ್ರೊಸೆಸಿಂಗು, ಎಲಿಜಿಬಲ್ ಏನೇನ್ ಬೇಕು ಎಲಿಜಿಬಿಲಿಟಿ, ಸೊ ಎಲ್ಲನೂ ಕೂಡ ನಾವು ಒಂದೊಂದಾಗಿ ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡಿ ಕ್ಲಿಯರ್ ಆಗಿ ಪಿನ್ ಟು ಪಿನ್ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ. ಸೊ ನೀವೇನ್ ಮಾಡ್ಬೇಕು ಹೇಳಿ, ವಿಡಿಯೋನ ಕೊನೆವರೆಗೂ ಪ್ರತಿಯೊಬ್ಬರು ಕೂಡ ವಾಚ್ ಮಾಡಬೇಕು. ಸೊ 1000 ಹಣ ಬೇಕಂದ್ರೆ ಪ್ರತಿಯೊಬ್ಬರು ಕೂಡ ನೋಡ್ಲೇಬೇಕಾಗಿರುವಂತಹ ಅಪ್ಡೇಟು. ಅದರಲ್ಲಿ ಮುಖ್ಯವಾಗಿ ರೇಷನ್ ಕಾರ್ಡ್ ಇರುವಂತವರು BPL ಆಗಿರ್ಲಿ, APL ಆಗಿರ್ಲಿ, ಅಂತೋದಾಗಿರ್ಲಿ, ಪ್ರತಿಯೊಬ್ಬರು ಕೂಡ ವಿಡಿಯೋನ ನೋಡಿ ಕ್ಲಿಯರ್ ಆಗಿ ಮಾಹಿತಿನ ತಿಳ್ಕೊಂಡು 1000 ಹಣವನ್ನ ಪಡ್ಕೊಳ್ಳಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಇದೇ ರೀತಿ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಅನ್ನ ಹಾಕುವಂತಹ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡ್ಬಿಡಿ. ಸೊ ಹಾಗೆ ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ, ಅಲ್ಲಿಂದ ನೋಡ್ಕೊಳ್ಬಹುದು. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ನಿಮ್ಮ ಹತ್ರ BPL ration card ಆಗಿರ್ಲಿ, APL ಆಗಿರ್ಲಿ, ಅಂತ್ಯೋದಯ AAY ಈ ಒಂದು ರೇಷನ್ ಕಾರ್ಡ್ ಇದ್ರು ಸಹಿತ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡ್ಲೇಬೇಕು. ಯಾಕಂದ್ರೆ ನಿಮಗೆ 1000 ಹಣವನ್ನ ಫ್ರೀಯಾಗಿ ಕೇಂದ್ರ ಸರ್ಕಾರ ಕೊಡ್ತಾ ಇರುವಂತದ್ದು ಇದೇ ಜನವರಿ 1 ಹಿಡ್ಕೊಂಡು. ಸೊ ಹಾಗಾದ್ರೆ ಈ ಒಂದು ಜನವರಿ 1ರಿಂದ ನಮಗೆ ಈ ಒಂದು ಯೋಜನೆ ಹಣ ಸಿಗೋದಾದ್ರೆ ನಾವು ಹೇಗೆ ಅರ್ಜಿ ಸಲ್ಲಿಸಬೇಕು, ಹೇಗೆ ಏನೇನು ಪ್ರೊಸೆಸಿಂಗ್ ಇದು ಎಲ್ಲನೂ ಕೂಡ ನಾವು ಕೇಳ್ಬೋದು ನೀವು, ನಾವು ಅದನ್ನ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, 800 ಮಿಲಿಯನ್ ಅಷ್ಟು ನಮ್ಮ ಭಾರತದಲ್ಲಿ 800 ಮಿಲಿಯನ್ ಅಷ್ಟು ಜನರಿಗೆ ಆಹಾರ ಭದ್ರತೆಯನ್ನು ಖಚಿತಪಡಿಸಿಕೊಳ್ಳಲು, ಎಷ್ಟು 800 ಮಿಲಿಯನ್ ಇಷ್ಟು ಜನರಿಗೆ ಆಹಾರ ಭದ್ರತೆಯನ್ನ ಖಚಿತಪಡಿಸಿಕೊಡಲು ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಕಾನೂನು ಏನಿದೆಯಲ್ಲ, ಈ ಜನವರಿ 1ರಿಂದ ಈ ಒಂದು ನಿಯಮವನ್ನ ಜಾರಿಗೊಳಿಸಲಾಗಿದೆ ಅಂತೆ. ಸೊ ಇದೇ ಜನವರಿ 1ರಿಂದ ಈ ಒಂದು ನಿಯಮವನ್ನ ಜಾರಿಗೊಳ್ಳಲಾಗಿದೆ. ಸೊ ಹಾಗಾದ್ರೆ ಜನವರಿ 1ರಿಂದ ನಮಗೆ 1000 ಹಣ ಸಿಗತ್ತಾ ಅಂತ ನೀವು ಕೇಳ್ಬೋದು. ಮುಂದೆ ಪ್ರೊಸೆಸಿಂಗ್ ಬಹಳ ಇದೆ, ನೋಡ್ತಾ ಹೋಗಿ. 1000 ಈಗ ನೋಡಿ, 1000ವನ್ನ ಕೊಡ್ತಾರಂತ ಹೇಳಿದ್ರೆ ಅದಕ್ಕೆ ಸಾಕಷ್ಟು ರೂಲ್ಸ್ಗಳಿರ್ತವೆ, ರೆಗ್ಯುಲೇಷನ್ಸ್ಗಳಿರ್ತವೆ, ಅದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ, ಇದನ್ನೆಲ್ಲನೂ ಕೂಡ ಪ್ರೊಸೆಸಿಂಗ್ ಇರುತ್ತೆ. ಸೊ ಏನಾದ್ರೂ ಈಗ ನೋಡಿ, 1000 ಹಣವನ್ನ ಕೊಡ್ತಾರೆ ಒಂದು, ಇಲ್ಲಪ್ಪ ಅಂದ್ರೆ ಅದರ ಬದಲಾಗಿ ಏನಾದ್ರೂ ವಸ್ತುಗಳನ್ನ ಕೊಡ್ತಾರೆ ಒಂದು. ಸೊ ಈ ಎರಡು ತ್ರಾಗ ಒಂದ ಏನಾದ್ರೂ ಕೊಡ್ತಾರೆ, ಆದ್ರೆ ಹೆಚ್ಚಾಗಿ 1000 ರೂಪಾಯಿ ಕೊಡುವಂತಹ ಒಂದು ಚಾನ್ಸಸ್ ಹೆಚ್ಚಾಗಿದೆ. ಸೊ ಅದರಲ್ಲಿ ನೀವು ಕೂಡ ಹೆಚ್ಚಾಗಿ ಕೇಳ್ಬೋದು, 1000 ಹಣನೇ ಕೊಡಿ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ, ಎಲ್ಲಕ್ಕಿಂತ ಮುಂಚೆ ಒಂದು ಕಡ್ಡಾಯವಾಗಿ ರೂಲ್ಸ್ ಅನ್ನ ಅಪ್ಲೈ ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ KYC ಅನ್ನ ಮಾಡಿಸ್ಕೊಳ್ಬೇಕು. ಇಲ್ಲಿ ಮುಖ್ಯಸ್ಥೆ ಅಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿ ಯಾರು ಮುಖ್ಯಸ್ಥೆ ಇರ್ತೀರಲ್ಲ, ಸೊ ಅವರಷ್ಟೇ ಅಲ್ಲ, ಪ್ರತಿಯೊಬ್ಬ ಮನೆಯಲ್ಲಿರುವಂತಹ ಸದಸ್ಯರು ಏನು ಅವರೆಲ್ಲರೂ ಕೂಡ ಈ KYC ಅನ್ನ ಮಾಡಿಸ್ಕೊಳ್ಬೇಕಂತೆ. ಅಂದ್ರೆ ಈ ಒಂದು ರೇಷನ್ ಕಾರ್ಡ್ ಏನ್ ಕಾರ್ಡ್ ಇರುತ್ತಲ್ಲ, ಅದಕ್ಕೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಬೇಕಂತ ಹೇಳ್ಬಿಟ್ಟು ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಅಪ್ಡೇಟ್ ಅನ್ನ ಸರ್ಕಾರ ಹೇಳಿರುವಂತದ್ದು.
ಈಗಾಗಲೇ ಯಾವುದೇ ಒಂದು ಯೋಜನೆಯನ್ನ ನೀವು ಪಡ್ಕೊಳ್ಳಿಕ್ಕೆ ಹೋದ್ರೆ eKYC ಕಡ್ಡಾಯವಾಗಿ ಕೇಳೇ ಕೇಳ್ತಾರೆ. ಯಾಕಂದ್ರೆ ನಿಮಗೆ eKYC ಇದ್ರೇನೆ ನಿಮಗೆ OTP ಹೋಗೋದು. ಯಾಕಂದ್ರೆ ಆಧಾರ್ ಕಾರ್ಡ್ಗೆ OTP, Aadhaar card ನಂಬರ್ಗೆ ಯಾವ ನಂಬರ್ ಲಿಂಕ್ ಆಗಿರುತ್ತೆ ಅದಕ್ಕೆ OTP ಹೋಗುತ್ತೆ. ಸೊ ಹೀಗಾಗಿ ಆಧಾರ್ ಕಾರ್ಡ್ ನಂಬರ್ ಒಂದು ಲಿಂಕ್ ಇರಬೇಕು, ಅದಕ್ಕೆ ರೇಷನ್ ಕಾರ್ಡ್ ಕೂಡ ಲಿಂಕ್ ಇರಬೇಕು ಆಧಾರ್ ಕಾರ್ಡ್ಗೆ. ಸೊ ಆಗ ಮಾತ್ರ ನಿಮಗೆ OTP ಆಗಿರ್ಲಿ, ಇನ್ನಿತರ ಅರ್ಜಿ ಸಲ್ಲಿಸಲಿಕ್ಕೆ, ಇನ್ನಿತರ ಯೋಜನೆಗಳನ್ನ ಸೌಲಭ್ಯಗಳನ್ನ ಪಡಿಲಿಕ್ಕೆ ಸಾಧ್ಯ. ಸೊ ಅದಕ್ಕೋಸ್ಕರ ನಾನು ಪದೇ ಪದೇ ಯಾವುದೇ ಒಂದು ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಒಂದು ಮಾಹಿತಿಯಲ್ಲಿ ಹೇಳ್ತಾ ಇರ್ತೀನಿ, eKYC ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಪ್ರತಿಯೊಬ್ಬರು ಕೂಡ ಇನ್ನೇನು 2-3 ನಿಮಿಷದ ವಿಡಿಯೋ ಇರಬೇಕು, ಪ್ರತಿಯೊಬ್ಬರು ಕೂಡ ಕ್ಲಿಯರ್ ಆಗಿ ಮಾಹಿತಿಯನ್ನ ತಿಳ್ಕೊಳ್ಳಿ, ಆಮೇಲೆ ಹಣವನ್ನ ಪಡ್ಕೊಳ್ಳಿ. ಈಗ ನೋಡಿ, ನಗರ ಪ್ರದೇಶದಲ್ಲಿ ವಾರ್ಷಿಕ ಆದಾಯ, ಇಲ್ಲಿ ವಾರ್ಷಿಕ ಆದಾಯವನ್ನ ಕೂಡ ಕೊಟ್ಟಿದ್ದಾರೆ. ನೀವೇನಾದ್ರೂ ನಗರ ಪ್ರದೇಶದಲ್ಲಿ ವಾಸವಾಗಿದ್ರೆ ಸುಮಾರು ವಾರ್ಷಿಕ ಆದಾಯ 3 ಲಕ್ಷಕ್ಕಿಂತ ಕಡಿಮೆ ಇರ್ಬೇಕಂತ ಹೇಳಿದ್ದಾರೆ. ಸೊ ಯಾರ್ಯಾರ್ದು 3 ಲಕ್ಷಕ್ಕಿಂತ ಹೆಚ್ಚಳ ಇದೆ, ಸೊ ಅವರು ಅರ್ಜಿ ಸಲ್ಲಿಸಲಿಕ್ಕೆ ಆಗೋದಿಲ್ಲ. ಆಲ್ಮೋಸ್ಟ್ BPL ಆಗಿರ್ಲಿ, APL ration card ಆಗಿರ್ಲಿ, 3 ಲಕ್ಷಕ್ಕಿಂತ ಕೆಳಗಡೆನೆ ಇರುತ್ತೆ, ಹೌದಲ್ವಾ? ಸೊ ಹಾಗಾದ್ರೆ ಯಾವ ರೇಷನ್ ಕಾರ್ಡ್ದಾರರಿಗೆ ಕೊಡ್ತಾರೆ ಅನ್ನುವಂಥದ್ದನ್ನ ಮುಂದೆ ನೋಡ್ತಾ ಹೋಗೋಣ. ಈಗ 3 ಲಕ್ಷಕ್ಕಿಂತ ಕಡಿಮೆ ಆದಾಯ ನೀವು ಹೊಂದಿದ್ದೆ ಆದ್ರೆ ನಿಮಗೆ ಖಂಡಿತವಾಗ್ಲೂ 1000 ಹಣ ಸಿಗುತ್ತೆ. ನೆಕ್ಸ್ಟ್ ಗ್ರಾಮೀಣ ಪ್ರದೇಶದಲ್ಲಿ, ಗ್ರಾಮೀಣ ಭಾಗದಲ್ಲಿ 2 ಲಕ್ಷಕ್ಕಿಂತ ಕಡಿಮೆ ಆದಾಯ ಇರುವಂತವರಿಗೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ಸೊ ಯಾರು ವೀಕ್ಷಕರೇ ಗ್ರಾಮೀಣ ಪ್ರದೇಶದಲ್ಲಿ 2 ಲಕ್ಷಕ್ಕಿಂತ ಕಡಿಮೆ ಆದಾಯವನ್ನ ಹೊಂದಿದ್ದೀರಿ, 2 ಲಕ್ಷಕ್ಕಿಂತ ಕಡಿಮೆ ಆದಾಯವನ್ನ ಹೊಂದಿದವರಿಗೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಹೇಳಿದ್ದಾರೆ, ಅರ್ಹರಿರ್ತೀರಿ ಅಂತ ಹೇಳಿದ್ದಾರೆ. ಸೊ ಹಾಗಾದ್ರೆ ನೋಡಿ, ಗ್ರಾಮೀಣ ಪ್ರದೇಶದಲ್ಲಿ 2 ಲಕ್ಷಕ್ಕಿಂತ ಕಡಿಮೆ ಇದ್ದವರು ಮತ್ತೆ ನಗರ ಪ್ರದೇಶದಲ್ಲಿ 3 ಲಕ್ಷಕ್ಕಿಂತ ಕಡಿಮೆ ಇದ್ದವರು ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಈ ಒಂದು ರೂಲ್ಸ್ ಗಳಾದ್ರೆ ಇನ್ನು ಒಂದು 100 ಚದರ ಮೀಟರ್ ಅಷ್ಟು ಯಾರ ಮನೆಯಲ್ಲಿ ನೋಡಿ, ಈಗ ಒಂದು 100 ಚದರ ಮೀಟರ್ ಅಷ್ಟು ಮನೆ ಇರತ್ತೆ ನೋಡಿ, ಅದು ನಗರ ಪ್ರದೇಶದಲ್ಲಾಗಿರ್ಲಿ ಗ್ರಾಮೀಣ ಭಾಗದಲ್ಲಾಗಿರ್ಲಿ 100 ಚದರ ಮೀಟರ್ ಅಷ್ಟು ಅಡಿಯಷ್ಟು ಮನೆ ಏನಾದ್ರೂ ಇದ್ರೆ ನಿಮಗೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಸಾಧ್ಯವಿಲ್ಲ. 100 ಚದರ ಮೀಟರ್ ಅಡಿಕ್ಕಿಂತ ಹೆಚ್ಚಳ ಮನೆ ಆಗಿರ್ಲಿ, ಸ್ವಂತ ಮನೆ ಇರ್ಲಿ ಅಥವಾ ನೀವು ಬಾಡಿಗೆನಾದ್ರೂ ಕೂಡಿ ಅಲ್ಲಿ ವಾಸವಾಗಿರ್ರಿ ಅಥವಾ ಬಿಡಿ, ಒಟ್ಟಾರೆಯಾಗಿ ನಿಮ್ಮ ಹೆಸರಲ್ಲಿ ಏನಾದ್ರೂ ಮನೆ ಇದ್ರೆ ನಿಮಗೆ ಈ ಒಂದು ಹಣ ಸಿಗೋದಿಲ್ಲ. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಇದು ರೂಲ್ಸ್ ಇದೆ. ಗೃಹಲಕ್ಷ್ಮಿ ಅಷ್ಟೇ ಅಲ್ಲ, ಟೋಟಲಿ ರೇಷನ್ ಕಾರ್ಡೇ ನಿಮಗೆ ರದ್ದಾಗ್ಬಿಡುತ್ತೆ. 1000 ಚದರ ಮೀಟರ್ಕ್ಕಿಂತ 100 ಚದರ ಮೀಟರ್ಕ್ಕಿಂತ ಹೆಚ್ಚಿನ ಮನೆಯನ್ನ ನೀವು ಹೊಂದಿದ್ದೆ ಆದ್ರೆ ಸೊ ನಿಮಗೆ ಖಂಡಿತವಾಗ್ಲೂ ನಿಮಗೆ ಹಣ ಸಿಗೋದಿಲ್ಲ. ಅದೇ ರೀತಿಯಾಗಿ 4 ವೀಲರ್ ವಾಹನಗಳ ಬಗ್ಗೆನೂ ಕೂಡ ಅಪ್ಡೇಟ್ ಬಂದಿದೆ ನೋಡಿ. ಇಲ್ಲಿ ಯಾರು 4 ವೀಲರ್ ವಾಹನಗಳನ್ನ ಹೊಂದಿದ್ದೀರಾ, ಸೊ ನಿಮಗೂ ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಆಗೋದಿಲ್ಲ. ಆದ್ರೆ ಒಂದು ವಿಷಯ ನೀವು ಕೇಳ್ಬೋದು, ಸೊ ನಾವು 4 ವೀಲರ್ ವಾಹನಗಳನ್ನ ಹೊಂದಿದ್ದೀವಿ, ಆದ್ರೆ ನಾವು ಲೋನ್ ಮಾಡಿ ತೆಗೆದುಕೊಂಡಿದ್ದೀವಿ, ಸಾಲಗಳನ್ನ ಮಾಡಿದೀವಿ, ನಾವು ಬಾಡಿಗೆಗೋಸ್ಕರ ನಮ್ಮ ಮನೆಯ ಸ್ವಂತ ಉಪಯೋಗಕ್ಕೋಸ್ಕರ ಯೂಸ್ ಅಲ್ಲ, ನಾವು ದಿನನಿತ್ಯ ಕೂಲಿ ಅದ್ರ ಮೇಲೆ ನಾವು ದುಡಿಮೆ ಮಾಡಿ ನಾವು ಅದನ್ನ ಹಣವನ್ನ ಗಳಿಸ್ತಾ ಇದೀವಿ, ನಮ್ಮ ದಿನನಿತ್ಯದ ಸಂಸಾರವನ್ನ ನಡೆಸ್ತಾ ಇದೀವಿ ಅಂತ ಹೇಳ್ಬಿಟ್ಟು ನೀವು ಕೇಳ್ಬೋದು. ಸೊ ನೋಡಿ, ಇಲ್ಲಿ ಒಂದು ವಿಷಯ ನೀವು ಕ್ಲಿಯರ್ ಆಗಿ ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಬೇಕು. 4 ವೀಲರ್ ವಾಹನಗಳಲ್ಲಿ 2 ಟೈಪ್ಗಳಾಗಿ ಬರ್ತವೆ. ಒಂದು ವೈಟ್ ಬೋರ್ಡ್ ಕಾರ್ ಅಂತ ಬರುತ್ತೆ, ಇನ್ನೊಂದು ಯೆಲ್ಲೋ ಬೋರ್ಡ್ ಕಾರ್ ಅಂತ ಬರುತ್ತೆ. ಇಲ್ಲಿ ವೈಟ್ ಬೋರ್ಡ್ ಕಾರ್ಗೆ ಡಿಫ್ರೆನ್ಸ್ ಏನು, ಯೆಲ್ಲೋ ಬೋರ್ಡ್ ಕಾರ್ಗೆ ಡಿಫ್ರೆನ್ಸ್ ಏನು ಅಂತ ಹೇಳೋದಾದ್ರೆ, ವೈಟ್ ಬೋರ್ಡ್ ಕಾರು ನಿಮ್ಮ ಒಂದು ಮನೆ ಉಪಯೋಗಕ್ಕೋಸ್ಕರ, ನಿನ್ನ ಸ್ವಂತ ಉಪಯೋಗಕ್ಕೋಸ್ಕರ, ನಿಮ್ಮ ಮನೆಯವರನ್ನ ತಿರುಗಾಡ್ಲಿಕ್ಕೆ ಅಥವಾ ನೀವು ಇನ್ನಿತರ ನಿಮ್ಮ ಮನೆಯ ಕೆಲಸಕ್ಕಾಗಿ ನೀವು ಯೂಸ್ ಮಾಡ್ತಾ ಇರ್ತೀರ, ಅದಕ್ಕೆ ವೈಟ್ ಬೋರ್ಡ್ ಕಾರ್ ಅಂತ ಕರೀತಾರೆ. ಇನ್ನು ಯೆಲ್ಲೋ ಬೋರ್ಡ್ ಕಾರ್ ಅಂತ ಯಾವುದಕ್ಕೆ ಕರೀತಾರಪ್ಪ ಅಂತ ಹೇಳೋದಾದ್ರೆ, ದಿನನಿತ್ಯ ನಾವು ಅದರ ಮೇಲೆ ಆ ಒಂದು ಡಿಪೆಂಡ್ ಆಗಿ ಅದನ್ನ ಬಾಡಿಗೆಗೋಸ್ಕರ, ಇನ್ ನೋಡಿ ಈಗ ಯಾವ್ದಾದ್ರು ಟೂರ್ ಪ್ಲೇಸ್ಗಳಿಗಾಗಿರ್ಲಿ, ಇನ್ನಿತರ ಯಾರಿಗಾದ್ರೂ ಎಲ್ಲೋ ಹೋಗಿ ಕರ್ಕೊಂಡು ಹೋಗಿ ಬರ್ಬೇಕಾಗಿರುತ್ತೆ. ಈ ರೀತಿ ಸಾರಿಗೆ ವ್ಯವಸ್ಥೆಯಲ್ಲಿ ನೀವೇನ್ ಮಾಡ್ತೀರಿ, ಬಾಡಿಗೆಗಳನ್ನಾಗಿ ಮಾಡ್ಕೊಂಡು ನಿಮ್ಮ ಜೀವನವನ್ನ ನಡೆಸ್ತಾ ಇರ್ತೀರಿ. ಸೊ ಅಂತವರನ್ನ ಏನಂತ ಕರೀತಾರೆ, ಯೆಲ್ಲೋ ಬೋರ್ಡ್ ಕಾರ್ ಅಂತ ಕರೀತಾರೆ. ಅವರು ಲೋನ್ ಮುಖಾಂತರ ಕೂಡ ತೆಗೆದುಕೊಂಡಿರ್ತಾರೆ. ಸೊ ಹೀಗಾಗಿ ಸಾರಿಗೆ ಇಲಾಖೆದಲ್ಲಿ ಏನಂತ ಮೆನ್ಷನ್ ಮಾಡಿರ್ತೀರಿ, ಯೆಲ್ಲೋ ಬೋರ್ಡ್ ಕಾರ್ ಅಂತ ಮೆನ್ಷನ್ ಮಾಡಿರ್ತೀರಿ. ಅವಾಗ ನಿಮ್ದು ಏನ್ ಪ್ರಾಬ್ಲಮ್ ಇಲ್ಲ, ನಿಮಗೆ APL reshan card ಉಳಿಯುತ್ತೆ, ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋದಿಲ್ಲ ಟೋಟಲಿ. ಮತ್ತೆ ಈ ಕಡೆ ನೋಡೋದಾದ್ರೆ ವೈಟ್ ಬೋರ್ಡ್ ಕಾರ್ ಏನಿದೆಲ್ಲ ಟೋಟಲಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗ್ಬಿಡುತ್ತೆ. ಯಾಕಂದ್ರೆ ನೀವು ಎಲಿಜಿಬಲ್ ಇರೋದಿಲ್ಲ. ಸೊ ನೀವು ಒಂದು ಹಂತದಲ್ಲಿ ಬೆಳವಣಿಗೆಯನ್ನ ಹೊಂದಿರ್ತೀರಿ. ಸೊ ಅದಕ್ಕೋಸ್ಕರ ಯೆಲ್ಲೋ ಬೋರ್ಡ್ ಕಾರ್ ಹೊಂದಿದವರಿಗೆ ಮಾತ್ರ ಆದ್ಯತೆಯನ್ನ ಇಲ್ಲಿ ಸರ್ಕಾರ ಕೊಡುತ್ತೆ. ಸೊ ಇಷ್ಟು ನಿಮಗೆ ಕ್ಲಿಯರ್ ಆಗಿ ತಿಳಿದಿದೆ ಅಂತ ಅನ್ಕೊಳ್ತೀನಿ. ಸೊ ಇನ್ನು ಹಳ್ಳಿಯಲ್ಲಿ ಆಗಿರ್ಲಿ, 3 ಹೆಕ್ಟರ್ಕ್ಕಿಂತ ಹೆಚ್ಚಿನ ಭೂಮಿಯನ್ನ, ವನಭೂಮಿಯನ್ನಾಗಿರ್ಲಿ ಅಥವಾ ನೀರಾವರಿ ಭೂಮಿಯನ್ನಾಗಿರ್ಲಿ, ಸೊ ನೀವು ಹೊಂದಿದ್ದೆ ಆದ್ರೆ ನಿಮಗೆ ಕೂಡ ಈ ಒಂದು ಯೋಜನೆಗೆ ಅರ್ಹರಲ್ಲ ಅಂತ ಹೇಳಿದ್ದಾರೆ. ಸೊ ಟೋಟಲಿ ನಿಮ್ಮ ರೇಷನ್ ಕಾರ್ಡೇ ಉಳಿಯೋದಿಲ್ಲ. ಈ ರೀತಿ ನಿಮಗೆ ಸೌಲಭ್ಯಗಳು ಈ ರೀತಿ ನಿಮ್ಮ ಹತ್ರ ಇದ್ರೆ ಏನು ನಿಮಗೆ ರೇಷನ್ ಕಾರ್ಡ್ಗಳೇ ಸಿಗೋದಿಲ್ಲ. ಇನ್ನೇ ಈ ಒಂದು ಯೋಜನೆ ಹೇಗೆ ಸಿಗುತ್ತೆ ಹೇಳಿ. ಸೊ ಟೋಟಲಿ ಇಷ್ಟು ರೂಲ್ಸ್ಗಳಾದ್ರೆ, ಇನ್ನು ಮುಖ್ಯವಾದದ್ದು ಏನಪ್ಪಾ ಅಂದ್ರೆ ವ್ಯಾಲಿಡ್ ರೇಷನ್ ಕಾರ್ಡ್ ಹೊಂದಿದವರಿಗೆ ಮಾತ್ರ ಈ ಒಂದು ಯೋಜನೆ ಸಿಗತ್ತಂತೆ. ಯಾರು ವ್ಯಾಲಿಡ್ ರೇಷನ್ ಕಾರ್ಡ್ಗಳನ್ನ ಹೊಂದಿದ್ದೀರಿ, ಸೊ ಅವರಿಗೆ ಮಾತ್ರ ಈ ಒಂದು ಯೋಜನೆ ಸಿಗುವಂತದ್ದು. ಸೊ ಅತಿ ಬಡವರಿಗೆ ಮಾತ್ರ ಈ ಒಂದು ಯೋಜನೆ ಸಿಗುವಂತದ್ದು. ಸೊ ಒಂದು ಹಂತದಲ್ಲಿ ಇದ್ದವರಿಗೆ, ಮಧ್ಯ ವರ್ಗದವರಿಗಿದ್ದವರಿಗಾಗಿರ್ಲಿ, ಸೊ ಟೋಟಲಿ ಈ ಒಂದು ಯೋಜನೆ ಸಿಗೋದಿಲ್ಲ. ಸೊ ಇಷ್ಟು ನಾನು ನಿಮಗೆ ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ 1000 ಪಡೆಯುವಂತಹ ಎಲ್ಲ ಒಂದು ಅಪ್ಡೇಟ್ ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.